ನಮಸ್ಕಾರ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಮಹಿಳೆಯರಿಗಾಗಿ ಒಂದು ಮೂರು ಗುಡ್ ನ್ಯೂಸ್ ಅನ್ನ ನಾನು ಇದರಲ್ಲಿ ತಂದಿದ್ದೀನಿ. ಮೂರು ವಿಷಯಗಳನ್ನ ಕೂಡ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಕ್ ಹೋಗಬೇಡಿ. ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಗೃಹಲಕ್ಷ್ಮಿ ಬಗ್ಗೆ ಮಾತಾಡೋಣ. ಗೃಹಲಕ್ಷ್ಮಿ ಬಗ್ಗೆ ಮಾತಾಡೋದಂತಂದ್ರೆ ಈ ಒಂದು ಮೂರು ತಿಂಗಳ ಹಣ ಒಟ್ಟಿಗೆ ಬರಬೇಕಾಗಿತ್ತು, ಆದ್ರೂ ಕೂಡ ಇನ್ನೂ ಬಂದಿಲ್ಲ. ಆಗಸ್ಟೇ ಬಂದು ಹೋಯ್ತು, ಈಗ ಆಗಸ್ಟಿಂದು ಕೂಡ ಬರಬೇಕಾಗುತ್ತೆ. ಇನ್ನು ಗೃಹಲಕ್ಷ್ಮಿ ಹಣ ಯಾಕೆ ಬಂದಿಲ್ಲ? ಮೂರು ತಿಂಗಳ ಹಣವನ್ನ ಒಟ್ಟಿಗೆ ಹಾಕ್ತಾರಾ ಅಥವಾ ಇನ್ನೂ ಗೃಹಲಕ್ಷ್ಮಿ ಹಣ ಬರೋದೇ ಇಲ್ಲ ಅನ್ನೋದನ್ನ ಕೂಡ ಎಷ್ಟೋ ಜನ ಇದರ ಒಂದು ನಿರೀಕ್ಷೆಯನ್ನೇ ಬಿಟ್ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇವತ್ತು ಬರುತ್ತೆ ಅಂತಾರೆ, ನಾಳೆ ಬರುತ್ತೆ ಅಂತಾರೆ. ನೀವು ಎಷ್ಟೋ ಒಂದು ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡ್ಬೋದು, ಇವತ್ತು ಬಂದೇ ಬಿಡ್ತು ಹಣ ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ನೋಡುವಾಗ ಏನೂ ವಿಷಯ ಇರೋದಿಲ್ಲ. ಹೀಗೆ ಈ ಒಂದು ನಿರೀಕ್ಷೆಯನ್ನೇ ಬಿಟ್ಬಿಟ್ಟಿದ್ದಾರೆ. ಯಾಕಂದ್ರೆ ಇವತ್ತು ಬರುತ್ತೆ ಅಂತಾರೆ, ನಾಳೆ ಬರುತ್ತೆ ಅಂತಾರೆ, ನೋಡಿದ್ರೆ ಬಂದಾಯ್ತು ಅಂತಾರೆ, ಆದ್ರೂ ಕೂಡ ಬಂದಿಲ್ಲ ಏನು ಅನ್ನುವಂಥದ್ದು. ಆದ್ರೆ ಇವಾಗ ನಮಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ತಿಳಿಸಿರುವ ಪ್ರಕಾರ ಇದರ ಒಂದು ಫೈನಲ್ ಆನ್ಸರ್ ಅಂತಾನೆ ಅವರು ಹೇಳಿರೋ ಪ್ರಕಾರ ಏನು ಅಂತಂದ್ರೆ ಆಗಸ್ಟ್ ಮೊದಲನೇ ವಾರದಲ್ಲಿ, ಅಂದ್ರೆ ಆಗಸ್ಟ್ ಮೊದಲನೇ ವಾರದಲ್ಲೇ ಬಂದ್ಬಿಡುತ್ತೆ ಎಲ್ಲಾ ಒಂದು ಇದು ಏನು ಪೆಂಡಿಂಗ್ ನಾಲ್ಕು ಸಾವಿರ ಇದೆ ಅದಷ್ಟು ಹಣ ಆಗಸ್ಟ್ನ ಹಣ ನಂತರ ಹಾಕ್ತಾರೆ. ನಂತರ ಪ್ರತಿ ತಿಂಗಳ ಹದಿನೈದನೇ ತಾರೀಕಿನ ಒಳಗಡೆ ಗೃಹಲಕ್ಷ್ಮಿ ಹಣ ಬರ್ತಾ ಹೋಗುತ್ತೆ. ಇದು ಏನಾಯ್ತು ಅಂತಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಮೂರು ತಿಂಗಳ ಮುಂಚಿತವಾಗಿ ಈ ಒಂದು ಹಣ ಬರಬೇಕಾಗ್ತಾ ಇತ್ತು. ಆ ಹಣ ಇದುವರೆಗೂ ಒಂದು ಎಲೆಕ್ಷನ್ನ ಒಂದು ಆಚೆ ಈಚೆ ಇದೆಲ್ಲ ಒಂದು ಕೆಲವೊಂದು ಇರುತ್ತಲ್ವ, ಎಲ್ಲವೂ ಅಡ್ಜಸ್ಟ್ ಆಗಬೇಕು ಅನ್ನುವ ಥರದ್ದಿರುತ್ತೆ. ಅವೆಲ್ಲವೂ ಒಂದ್ಸಲ ಸೆಟ್ ಆದ್ಮೇಲೆ ಪ್ರತಿ ತಿಂಗಳು ಕರೆಕ್ಟಾಗಿ ಬರ್ತಾ ಹೋಗುತ್ತೆ. ಆದ್ರೆ ಈಗಾಗಿರೋದಷ್ಟೇ, ಹಾಗಾಗಿ ವಿಳಂಬ ಆಗಿತ್ತು ಅಷ್ಟೇ, ಬಿಟ್ರೆ ಬರಲ್ಲ ಅನ್ನುವಂಥದ್ದು ಏನೂ ಇರಲಿಲ್ಲ. ಇವಾಗ ನಮಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿರೋ ಪ್ರಕಾರ ಆಗಸ್ಟ್ ಮೊದಲನೇ ವಾರದಲ್ಲಿ ಬರುತ್ತೆ. ಅಂದ್ರೆ ನಮ್ಗೀಗೇನು ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರ್ತಾ ಇದೆ ಅಲ್ವಾ, ವರಮಹಾಲಕ್ಷ್ಮಿ ಹಬ್ಬದ ಒಳಗಡೆ ಎಲ್ಲಾ ಗೃಹಲಕ್ಷ್ಮಿಯವರಿಗೂ ಕೂಡ ಈ ಒಂದು ಗೃಹಲಕ್ಷ್ಮಿ ಹಣವನ್ನ ತಲುಪಿಸಲೇಬೇಕು, ಅವರ ಒಂದು ಖಾತೆಗೆ ಜಮಾ ಮಾಡಲೇಬೇಕು ಅಂತ ಅನ್ಕೊಂಡಿದ್ದಾರೆ. ಹಾಗಾಗಿ ಖಂಡಿತವಾಗಿಯೂ ನಿಮಗೆ ಏನಿದು ವರಮಹಾಲಕ್ಷ್ಮಿ ಹಬ್ಬ ಇದೆ ಅದರ ಒಳಗಡೆನೆ, ಅಂದ್ರೆ ಅದಕ್ಕೆ ಒಳಗೇನೆ ಬಂದ್ಬಿಡುತ್ತೆ. ಯಾಕಂದ್ರೆ ಈಗ ಆಗಸ್ಟ್ನ ಮೊದಲನೇ ವಾರದಲ್ಲೇ ಎಲ್ಲರಿಗೂ ಕೂಡ ತಲುಪಿಸಬೇಕು ಅಂತ ಒಂದಿದೆ. ಹಾಗಾಗಿ ಎಲ್ಲರ ಒಂದು ಖಾತೆಗೂ ಕೂಡ ಈಗೇನು ಗೃಹಲಕ್ಷ್ಮಿ ಹಣ ಬರ್ತಾ ಇತ್ತು, ಎಲ್ಲಾ ಗೃಹಲಕ್ಷ್ಮಿಯವರಿಗೂ ಕೂಡ ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ಒಳಗೆ ನಿಮಗೆ ಹಣ ಬಂದೇ ಬರುತ್ತೆ. ಹಾಗೆ ಹಾಗಾಗಿ ಅದರ ಒಂದು ಟೆನ್ಷನ್ ಇಲ್ಲ. ಇನ್ನೊಂದು ಏನಪ್ಪಾ ಅಂತಂದ್ರೆ ನಾನು ನಿಮಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ನಾನು ನಿಮಗೆ ನನ್ನ ಒಂದು ಆರ್ಟಿಫಿಷಿಯಲ್ನ ಜ್ಯುವೆಲರಿಗಳ ಬಿಸ್ನೆಸ್ ಅನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ನನ್ನ ಒಂದು ಚಾನಲ್ನಲ್ಲಿ ನಾನು ಆರ್ಟಿಫಿಷಿಯಲ್ ಡಿಸೈನ್ಸ್ಗಳನ್ನ ನಿಮಗೆ ಶೇರ್ ಮಾಡ್ತೀನಿ. ಅದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ನಿಮಗೆ ಇಷ್ಟ ಆದರೂ ಕೂಡ ತುಂಬ ಕಡಿಮೆ ಪ್ರೈಸಲ್ಲೇ ನಾನು ಕೊಡ್ತಾ ಇದ್ದೀನಿ. ಹಾಗಾಗಿ ನೀವು ಬೇರೆ ಕಡೆನೂ ಚೆಕ್ ಮಾಡ್ಬೋದು, ಅಲ್ಲೆಲ್ಲಗಿಂತ ನಾನು ಸ್ವಲ್ಪ ನಿಮಗೆ ಕಡಿಮೆಲೇ ಕೊಡ್ತಾ ಇದ್ದೀನಿ. ಹಾಗಾಗಿ ನೀವು ಈ ತುಂಬ ಜನ ನೋಡಿರ್ಬೋದು, ಅಲ್ಲಿ ಇಲ್ಲಿ ಎಲ್ಲ ಕಡೆ ಒಂದು ಬೇರೆ ಬೇರೆ ಒಂದು ಆ್ಯಪ್ಗಳಲ್ಲಿ ಎಲ್ಲ ನಿಮಗೆ ಸೇಲ್ ಆಗ್ತಾ ಇರೋದನ್ನ. ಹಾಗಾಗಿ ಬೇರೆ ಬೇರೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ನಿಮಗೆ ಸೇಲ್ ಆಗ್ತಾ ಇರುತ್ತೆ. ಅಲ್ಲೆಲ್ಲಕ್ಕಿಂತ ನಾನು ಸ್ವಲ್ಪ ಕಡಿಮೆ ಪ್ರೈಸಲ್ಲೇ ಕೊಡ್ತೀನಿ. ನಿಮ್ಗೆ ಯಾರಿಗಾದ್ರೂ ನಾನು ಹಾಕುವಂಥ ಡಿಸೈನ್ಸ್ಗಳು ಇಷ್ಟ ಆದರೆ ಆ ಒಂದು ಡಿಸೈನ್ನ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಹಾಗೆಯೇ ಇವಾಗಲೇ ನಾನು ಬೇರೆ ಬೇರೆ ಒಂದು ಶಾಪ್ನ ಒಂದು ಆರ್ಟಿಫಿಷಿಯಲ್ ಆಗಿರ್ಬೋದು, ಸಿಲ್ವರ್ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ಎಲ್ಲ ಜ್ಯುವೆಲರಿಗಳನ್ನು ಹಾಕ್ತಾ ಇರ್ತೀನಿ. ಆ ಒಂದು ವಿಡಿಯೋಗಳನ್ನು ಕೂಡ ನೋಡಿ, ಅವ ಅದು ಕೂಡ ಎಲ್ಲವೂ ಕಂಟಿನ್ಯೂ ಆಗುತ್ತೆ. ಆ ಒಂದು ಶಾಪ್ಗಳದ್ದು ಕೂಡ ನಾನು ಹಾಕ್ತಾ ಇರ್ತೀನಿ. ಅದರಲ್ಲಿ ಕೂಡ ನಿಮಗೆ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಅದನ್ನ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆಯೇ ಮಹಿಳೆಯರಿಗಾಗಿ ಮೂರನೇ ಒಂದು ವಿಷಯ ಏನು ಅಂತಂದರೆ, ಇದು ಮಹಿಳೆಯರಿಗಾಗಿ ಇರ್ಬೋದು ಹಾಗೆ ಪುರುಷರಿಗೂ ಕೂಡ ತುಂಬಾನೇ ಒಂದು ಯೂಸ್ ಆಗುವಂಥದ್ದು. ನೀವೆಲ್ಲ ಕೇಳಿರ್ಬೋದು, ಒಂದು ಆದಿವಾಸಿಯ ಒಂದು ಹಕ್ಕಿ ಪಿಕ್ಕಿ ಜನಾಂಗದವರು ಏನು ಆದಿವಾಸಿದವರು ಹಿಂದೆ ಎಲ್ಲ ಅವರ ಒಂದು ಅಜ್ಜ ಮುತ್ತಾಜನ ಕಾಲದಿಂದನೂ ಕೂಡ, ಒಂದು ಮುತ್ತಾತ ಕಾಲದಿಂದನೂ ಕೂಡ ಅವರು ಬೇಟೆ ಆಡ್ಬಿಟ್ಟು ಹಾಗೆ ಕಾಡಿನಲ್ಲಿ ಸಿಗುವಂತಹ ಎಲ್ಲ ಥರದ ಗಿಡಮೂಲಿಕೆಗಳನ್ನ ಹಾಕ್ಬಿಟ್ಟು ಅವರು ಆಯಿಲ್ನ ರೆಡಿ ಮಾಡ್ತಾ ಇದ್ರು. ಹಾಗೆ ಅವರ ಒಂದು ಹೇರ್ಗೆ ಕೂಡ ಅವರೇ ರೆಡಿ ಮಾಡಿರುವಂಥ ಆಯಿಲ್ಗಳನ್ನೇ ಅವರು ಯೂಸ್ ಮಾಡ್ಕೊಳ್ತಾ ಇದ್ರು. ಹಾಗೆಯೇ ಅದರ ಒಂದು ಬಿಸ್ನೆಸ್ ಅನ್ನ ಕೂಡ ಅವರು ಸ್ಟಾರ್ಟ್ ಮಾಡಿರುವಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತೇ ಇರುವಂಥದ್ದು. ಆದರೆ ಅದು ಎಷ್ಟರ ಮಟ್ಟಿಗೆ ನಿಜ, ತುಂಬ ಫೇಕ್ ಆಯಿಲ್ಗಳು, ತುಂಬ ಫೇಕ್ ಶಾಂಪುಗಳು ಕೂಡ ಅದೇ ಒಂದು ಹೆಸರಿನಲ್ಲಿ ಕೂಡ ನೀವು ಎಲ್ಲ ಒಂದು ಬೇರೆ ಬೇರೆ ಆ್ಯಪ್ಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಎಲ್ಲ ಕಡೆ ಹರಿದಾಡ್ತಾ ಇದೆ. ಹಾಗಾಗಿ ನಿಜವಾದ ಆಯಿಲ್ನೆಲ್ಲ ಕೂಡ ತಗೊಳ್ಳಿಕ್ಕೂ ಕೂಡ ತುಂಬಾನೇ ಭಯ ಪಡ್ತಾರೆ, ಇದು ನಿಜನಾ ಅಥವಾ ಫೇಕಾ ಅನ್ನುವಂಥದ್ದಾಗಿದೆ. ಹಾಗೆ ನನಗೂ ಕೂಡ ಭಯ ಇತ್ತು. ಹಾಗೇನೆ ನನಗೂ ಕೂಡ ತುಂಬ ಹೇರ್ ಫಾಲ್ ಆಗ್ತಿತ್ತು. ಹಾಗೆಯೇ ಹೇರ್ ಗ್ರೋತ್ ಕೂಡ ತುಂಬ ಕಮ್ಮಿ ಇತ್ತು ನನಗೆ. ಹಾಗೆ ನನಗೆ ಡ್ಯಾಂಡ್ರಫು ಈ ಥರದ್ದೇನೂ ಪ್ರಾಬ್ಲಮ್ ಇರಲಿಲ್ಲ. ಆದರೆ ನನಗೆ ತುಂಬ ನೆತ್ತಿ ಉರಿ ಈ ಥರದ್ದೆಲ್ಲ ಪ್ರಾಬ್ಲಮ್ಗಳಿತ್ತು, ಕಣ್ಣುರಿ, ನೆತ್ತಿ ಉರಿ ಈ ಥರದ್ದೆಲ್ಲ ಇತ್ತು. ಹಾಗೆಯೇ ನಾನು ಅಲೋವೆರಾಗಳನ್ನೆಲ್ಲ ಅವಾಗವಾಗ ತಲೆಗೆ ಕೂಡ ಅಪ್ಲೈ ಮಾಡ್ತಿದ್ದೆ, ಮೆಂತೆ ಅಪ್ಲೈ ಮಾಡ್ತಿದ್ದೆ. ಆದರೂ ಕೂಡ ಹೇರ್ ಗ್ರೋತಿಂಗ್ ಏನೂ ಅಷ್ಟೊಂದು ಇರಲಿಲ್ಲ. ಹಾಗೆಯೇ ಹೇರ್ ಫಾಲ್ ಕೂಡ ಆಗ್ತಾ ಇತ್ತು. ಅದು ಇವಾಗ ಮಳೆಗಾಲ ಅಂದಾಗ ಈಗ ನಮಗೆ ಒಂದು ಸೀಸನ್ ಎಲ್ಲ ನಮಗೆ ಚೇಂಜ್ ಆದಾಗ ಆಗ ಒಂದು ಸಲ ನಮಗೆ ಸೆಟ್ ಆಗಬೇಕಾದ್ರೆ ಹೇರ್ ಫಾಲ್ ಆಗುವಂಥದ್ದು ಇಂಥದ್ದೆಲ್ಲ ಇರುತ್ತೆ. ನಮಗೆ ಒಂದು ಮದುವೆ ಆಯಿತು, ಮಕ್ಕಳಾಯಿತು ಅನ್ನುವಾಗ ಬಾಣಂತಿಲಿ ಈ ಥರದ್ದು ಹಿಂಗೆಲ್ಲ ಆದಾಗ ಮತ್ತು ಮದುವೆ ಆದ ನಂತರ ಕೂಡ ನಾವು ಅಷ್ಟೊಂದು ನಮಗೆ ಟೈಮ್ ಇರೋದಿಲ್ಲ. ಈಗ ಮಕ್ಕಳನ್ನ ಕಡೆನೇ ಗಮನ ಕೊಟ್ಬಿಡ್ತೀವಿ, ನಮ್ಮ ಬಗ್ಗೆ ನಾವು ತುಂಬ ಅಷ್ಟೊಂದು ಕೇರ್ ಮಾಡ್ಕೊಳ್ಳಿಕ್ಕೆ ಹೋಗೋದಿಲ್ಲ ಹೇರ್ ಬಗ್ಗೆ ಎಲ್ಲ. ಹಾಗಾಗಿ ನಮ್ಮ ಹೇರ್ ಕೂಡ ಅಷ್ಟೊಂದು ಗ್ರೋತ್ ಆಗಲಿಕ್ಕೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಹಾಗೆ ಹೇರ್ ಫಾಲ್ ನನಗೆ ಕೂಡ ಈ ಒಂದು ಆದಿವಾಸಿ ಹೇರ್ ಆಯಿಲಿಂದ ಈ ಒಂದು ಆಯಿಲನ್ನು ಕಳಿಸಿದ್ದಾರೆ. ಅದೇ ನಾನು ಕೂಡ ಅವ್ರಿಗೆ ಹೇಳಿದೆ, ನಾನು ಇದನ್ನ ನಿಮಗೆ ವಿಡಿಯೋ ಮಾಡಬೇಕಾದ್ರೆ ನಾನು ಇದನ್ನ ಅಪ್ಲೈ ಮಾಡ್ತೀನಿ. ನೋಡ್ತಾ ಇರ್ಬೋದು, ಇಲ್ಲಿ ನಾನು ಒಂದು ವಾರ ಅಪ್ಲೈ ಮಾಡಿದ್ದೀನಿ, ನೋಡ್ಬೋದು ಇದಿಷ್ಟು. ಇವಾಗಲೂ ಕೂಡ ನಾನು ಹೇರ್ಗೆ ಆಯಿಲ್ನ ಅಪ್ಲೈ ಮಾಡಿಬಿಟ್ಟೆ ನಾನು ನಿಮಗೆ ವಿಡಿಯೋನ ಮಾಡ್ತಾ ಇರೋದು. ಯಾಕಂದರೆ ನಾನು ಅಪ್ಲೈ ಮಾಡಿ ನೋಡಬೇಕಲ್ವಾ. ಈಗ ನಾನು ನನ್ನ ವ್ಯೂವರ್ಸ್ಗೆ ಹೇಳಬೇಕು ಅಂತಂದರೆ ಸುಮ್ಮನೆ ಫೇಕ್ ಹೇಳಿದ್ರೆ ಸರಿ ಆಗೋದಿಲ್ಲ. ಯಾಕಂದರೆ ನನಗೆ ಮತ್ತೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಯಾವಾಗಲೂ ಇರ್ತೀನಿ, ಬಂದು ಕೇಳ್ತೀರಾ ನೀವು ಅಲ್ವಾ. ಹಾಗಿರುವಾಗ ನಾನು ಇದನ್ನ ಫೇಕ್ ಹೇಳಲಿಕ್ಕೆ ಆಗೋದಿಲ್ಲ ಅಂದ್ಬಿಟ್ಟು ನನ್ನ ಹೇರ್ಗೆ ನಾನು ಅಪ್ಲೈ ಮಾಡಿ ನೋಡಿ ನನಗಿದು ಬೆಸ್ಟ್ ರಿಸಲ್ಟ್ ಅಂತ ಅನಿಸಿದ್ರೆ ನಾನು ಇದನ್ನ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಮಾಡಲ್ಲ ಅಂತಲೇ ಅವ್ರಿಗೆ ಹೇಳಿದ್ದೆ. ಬಟ್ ಒಂದು ವಾರ ನಾನು ಅಪ್ಲೈ ಮಾಡಿದೆ, ನೋಡಿ ಇಷ್ಟು ಆಗಿದೆ, ಇಷ್ಟು ಖಾಲಿ ಮಾಡಿದ್ದೀನಿ ಒಂದು ವಾರಕ್ಕೆ. ಹಾಗಾಗಿ ನನಗಿದು ಬೆಸ್ಟ್ ಅಂತ ಅನಿಸ್ತು. ಹಾಗೆ ಇವರ ಒಂದು ನಂಬರನ್ನು ಕೂಡ ನಾನು ಕೊಡ್ತೀನಿ, ಯಾಕಂದರೆ ತುಂಬ ಕಡೆ ಫೇಕ್ ಕೂಡ ಇರೋದ್ರಿಂದ ನಿಮಗೆ ಇದು ಯಾವುದು ಫೇಕು ಯಾವುದು ಒರಿಜಿನಲ್ ಅನ್ನೋದು ಕೂಡ ತುಂಬ ಜನಕ್ಕೆ ಒಂದು ಗೊಂದಲ ಇರುತ್ತೆ. ಹಾಗಾಗಿ ನಾನು ಇದನ್ನ ಇಲ್ಲೇ ಸ್ಕ್ರೀನ್ ಮೇಲೆ ಕೊಡ್ತಾ ಇರ್ತೀನಿ ನಂಬರ್ನ. ನಿಮಗೆ ಈ ಒಂದು ಏನಾದರೂ ಆಯಿಲ್ ಬೇಕು ಅಂತ ಅನಿಸಿದ್ರೆ ಈ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ನಿಮಗೆ ಅವರು ಫ್ರೀ ಶಿಪ್ಪಿಂಗನ್ನು ಕೂಡ ಕೊಡ್ತಾರೆ. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಆದರೆ ನಿಮಗೆ ಒಂದೂವರೆ ಸಾವಿರ ಆಗುತ್ತೆ ಅರ್ಧ ಲೀಟ್ರಿಗೆ. ಆದರೆ ನೀವು ಆನ್ಲೈನ್ ಪೇ ಮಾಡ್ತೀರಾ ಅಂತಂದರೆ ನಿಮಗೆ ಇನ್ನೂರು ರೂಪಾಯಿ ಡಿಸ್ಕೌಂಟನ್ನು ಕೂಡ ಕೊಡ್ತಾರೆ. ಹಾಗೆಯೇ ಫ್ರೆಂಡ್ಸ್, ಇವತ್ತಿನ ಒಂದು ಈ ಒಂದು ಮೂರು ಮಾಹಿತಿಗಳು ಕೂಡ ನಿಮಗೆ ಖಂಡಿತವಾಗಿಯೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.